ಕುಮಟಾ ತಾಲೂಕು ಆಡಳಿತ ಸೌಧದ ಎದುರಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಗ್ರಾಮ ಆಡಳಿತಾಧಿಕಾರಿಗಳು ನಡೆಸುತ್ತಿರುವ ಎರಡನೇ ಹಂತದ ಮುಷ್ಕರಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕುಮಟಾ ಘಟಕ ಬೆಂಬಲ ಸೂಚಿಸಿದೆ.
ಗ್ರಾಮ ಆಡಳಿತಾಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕುಮಟಾ ತಾಲೂಕು ಆಡಳಿತ ಸೌಧದ ಎದುರಲ್ಲಿ ಫೆಬ್ರವರಿ ಹತ್ತರಿಂದ ಎರಡನೇ ಹಂತದ ಮುಷ್ಕರ ಆರಂಭಿಸಲಾಗಿದೆ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಪ್ರತ್ಯೇಕ ಕಚೇರಿ ಸೌಲಭ್ಯಗಳ ಜೊತೆಗೆ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡುವಂತೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಇವರ ನ್ಯಾಯಯುತ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕುಮಟಾ ಘಟಕದ ಪದಾಧಿಕಾರಿಗಳು, ಸದಸ್ಯರು ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳ ಜೊತೆಗೆ ಧರಣಿ ಕುಳಿತು ಮುಷ್ಕರಕ್ಕೆ ನಮ್ಮ ಸಂಘದಿಂದ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ. ಸರ್ಕಾರ ಕೂಡ ಇವರ ನ್ಯಾಯಯುತ ಮುಷ್ಕರಕ್ಕೆ ಸ್ಪಂದಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಲು ಅಗತ್ಯ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ ನಿಟ್ಟಿನಲ್ಲಿ ನಮ್ಮ ತಾಲೂಕು ಸಂಘದ ವತಿಯಿಂದ ಅಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಖಜಾಂಚಿಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರ ಯಾದಿಯಾಗಿ ನಿನ್ನೆಯ ದಿನ ಈ ಮುಷ್ಕರ ನಿರತ ಸ್ಥಳದಲ್ಲಿ ಹಾಜರಾಗಿ ನಿಮ್ಮ ಈ ಮುಷ್ಕರ ಯಶಸ್ವಿಯಾಗಲಿ, ತಮ್ಮೆಲ್ಲ ಬೇಡಿಕೆಗಳು ಈಡೇರಲಿ ಎಂದು ಶುಭ ಹಾರೈಸುತ್ತೇನೆ. ಈ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ನೌಕರರ ಸಂಘ ಕುಮಟಾ ಸಂಪೂರ್ಣ ಬೆಂಬಲ ಬೆಂಬಲಿಸುತ್ತೆ ಎಂಬ ವಿಚಾರವನ್ನು ತಮ್ಮ ಗಮನಕ್ಕೆ.
ಕುಮಟಾ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುವಂಥ ಎಲ್ಲ ಗ್ರಾಮೀಣ ಗ್ರಾಮ ಆಡಳಿತಾಧಿಕಾರಿಗಳು ಕಳೆದ ಮೂರು ದಿನಗಳಿಂದ ಮುಷ್ಕರವನ್ನು ನ್ಯಾಯಯುತ ಬೇಡಿಕೆಗಾಗಿ ನಡೆಸ್ತಾ ಇದ್ದಾರೆ. ಈ ಒಂದು ಮೂರು ದಿನಗಳವರೆಗೂ ಸಹ ಈ ಒಂದು ಮುಷ್ಕರ ನಡೆದರೂ ಸಹ ಸರ್ಕಾರದಿಂದ ಯಾವುದೇ ಸಕಾರಾತ್ಮಕವಾದಂತಹ ಪ್ರತಿಕ್ರಿಯೆ ಬರದೇ ಇರುವುದು ನಿಜಕ್ಕೂ ಭಾಳ ವಿಷಾದನೀಯ. ಯಾಕಂದರೆ ಮೂರು ದಿನಗಳಿಂದ ಇವರು ಇಲ್ಲಿ ಕೂತ್ಕೊಂಡು ಆಡಳಿತ ಸೌಧ ಮುಂದೆ ಕೂತ್ಕೊಂಡು ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಾ ಇದು ಎರಡನೇ ಹಂತದ, ನಿಜವಾಗಿ ಹೇಳ್ಬೇಕು, ಎರಡನೇ ಹಂತದ ಅನಿರ್ದಿಷ್ಟಾವಧಿಯ ಮುಷ್ಕರ. ಅಂದರೆ ಮೊದಲನೇ ಹಂತದಲ್ಲಿ ಈ ಒಂದು ಅನಿರ್ದಿಷ್ಟಾವಧಿಯ ಮುಷ್ಕರ ಮಾಡಿದರೂ ಸಹ ಯಾವುದೇ ಫಲಕಾರಿ ಆಗದ ಕಾರಣಕ್ಕಾಗಿ ಇವರು ಮತ್ತೆ ಪುನಃ ಎರಡನೇ ಹಂತದಲ್ಲಿ ತಮ್ಮ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಈ ಎರಡನೇ ಹಂತದವರೆಗೆ ಈ ಒಂದು ಮುಷ್ಕರವನ್ನು ಹೋಗಲಿಕ್ಕೆ ಸರ್ಕಾರ ನಿಜವಾಗ್ಲೂ ಕೊಡಬಾರ್ದಿತ್ತು ಮೊದಲೇ. ಯಾಕಂದರೆ ಇದು ಯಾವುದೇ ಆದಂಥ ಆರ್ಥಿಕ ಹೊರೆಯನ್ನು ಇರುವಂಥ ಯಾವುದೇ ಮುಷ್ಕರ ಅಲ್ಲ. ಸರ್ಕಾರ ಅವ್ರಿಗೆ ನ್ಯಾಯಯುತವಾದಂಥ ಬೇಡಿಕೆಯನ್ನು ಇಟ್ಟುಕೊಂಡು ಈ ಒಂದು ಮುಷ್ಕರ ನಡೆಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಈ ಒಂದು ಮುಷ್ಕರಕ್ಕೆ ಸ್ಪಂದಿಸಿ ಅವರ ಏನು ನ್ಯಾಯಯುತವಾದ ಬೇಡಿಕೆಗಳಿವೆ ಆ ಬೇಡಿಕೆಗಳಿಗೆ ನ್ಯಾಯವನ್ನು ಒದಗಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿ ಅವರ ಮುಷ್ಕರವನ್ನು ಆದಷ್ಟು ಶೀಘ್ರವಾಗಿ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಬೇಕು. ನಾವು ಸಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕುಮಟಾ ಶಾಖೆಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರ ನಿರ್ದೇಶನ ಪ್ರಕಾರ ಅವರಿಗೆ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಕಳೆದ ಎರಡು ಮೂರು ದಿನಗಳಿಂದಲೂ ಸಹ ನಾವು ಇವ್ರ ಜೊತೆಗೆ ಬಂದು ಮಾತಾಡ್ಕೊಂಡು ಹೋಗ್ತಾ ಇದ್ದೇವೆ. ಆದರೆ ಇವತ್ತು ಅಧಿಕೃತವಾಗಿ ನಮ್ಮ ಸಂಘದ ಅಧ್ಯಕ್ಷರು ಹೇಳಿದ ಪ್ರಕಾರ ಇವತ್ತು ಅಧಿಕೃತವಾಗಿ ಬಂದು ನಾವು ಅವರಿಗೆ ಪ ಏನು ಪತ್ರವನ್ನು ನೀಡಿ ಅವರಿಗೆ ನಾವು ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡ್ತಿದ್ದೇವೆ. ಆದಷ್ಟು ಬೇಗ ಈ ಒಂದು ಸಮಸ್ಯೆಗಳ ಪರಿಹಾರ ಆಗಲಿ, ನಿಮ್ಮ ನ್ಯಾಯಯುತವಾದಂಥ ಎಲ್ಲ ಬೇಡಿಕೆಗಳು ಈಡೇರಲಿ, ಸರ್ಕಾರ ಬೇಗನೆ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ.
ಇಡೀ ಸಮಾಜ, ಇಡೀ ಜನರು ಒಪ್ಕೊಳ್ಳುವಂಥದ್ದು. ಕೂಡಲೇ ಇದಕ್ಕೆ ಸರ್ಕಾರ ಗಮನ ಹರಿಸಿ ಈ ಬೇಡಿಕೆಯನ್ನು ಈಡೇರಿಸಬೇಕು. ಇನ್ನು ವೃಂದ ವರ್ಗಾವಣೆ ನೀತಿಯಲ್ಲಿ ಈಗ ಶಿಕ್ಷಕರ ವರ್ಗಾವಣೆ ಇರಬಹುದು, ಬೇರೆ ಬೇರೆ ಪೊಲೀಸ್ ಇಲಾಖೆ ಇರಬಹುದು, ಶಿಕ್ಷಣ ಇಲಾಖೆ ಇರಬಹುದು, ಈ ಕಂದಾಯ ಇಲಾಖೆಯಲ್ಲೂ ಸಹ ಅಂತರ್ ಜಿಲ್ಲಾ, ಅಂತರ್ ವಿಭಾಗ ಮಟ್ಟದ ವರ್ಗಾವಣೆಗೂ ಅವಕಾಶ ಕೊಡಬೇಕು.
ಫೋನ್ ಮಾಡ್ತೇವೆ, ಒಂದು ಐದು ನಿಮಿಷ ನನಗೆ ಕಾರ್ಯಕ್ರಮದಲ್ಲಿ.
ಏನು ಎಲ್ಲ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ನ್ಯಾಯಯುತವಾದಂತಹ ಬೇಡಿಕೆ. ಸರ್ಕಾರ ಒಂದು ಮುಖ್ಯ ಅಂಶವನ್ನು ಇಲ್ಲಿ ಗಣನೆಗೆ ತೆಗೆದುಕೊಳ್ಳಬೇಕು. ಇವರ ಯಾವ ಬೇಡಿಕೆಯೂ ಸಹ ಸರ್ಕಾರದ ಆರ್ಥಿಕತೆಗೆ ತೊಂದರೆಗೆ ಒಳಪಡುವುದಲ್ಲ ಎನ್ನುವುದನ್ನು ಗಮನಕ್ಕೆ ತೆಗೆದುಕೊಂಡು ಕೂಡಲೇ ಸರ್ಕಾರ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಅಂತ ನಮ್ಮ ಕುಮಟಾ ತಾಲೂಕಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇನ್ನೊಮ್ಮೆ ನಾವು ಆಗ್ರಹಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಮಟಾ ಘಟಕದ ಅಧ್ಯಕ್ಷರಾದ ವಿನಾಯಕ ಭಂಡಾರಿ, ಕಾರ್ಯದರ್ಶಿ ಉಮೇಶ್ ನಾಯ್ಕ್, ಗೌರವ ಅಧ್ಯಕ್ಷರಾದ ಆನಂದು ನಾಯ್ಕ್, ರಾಜ್ಯ ಪರಿಷತ್ ಸದಸ್ಯರಾದ ದಿನೇಶ್ ನಾಯ್ಕ್, ಹಿರಿಯ ಉಪಾಧ್ಯಕ್ಷರಾದ ಬೀರದಾಸ್ ಗುನಗ, ಉಪಾಧ್ಯಕ್ಷರುಗಳಾದ ದೀಪಿಕಾ ನಾಯ್ಕ್, ನಾಗಭೂಷಣ ನಾಯಕ್, ಪದಾಧಿಕಾರಿಗಳಾದ ಮಂಜುಳಾ ನಾಯ್ಕ್, ನಾಗರಾಜ ನಾಯ್ಕ್, ರುದ್ರಗೌಡ ಪಾಟೀಲ್, ಸಂದೀಪ್ ಸಾತುಮನೆ, ಅಶ್ಫಾಕ್ ಶೇಖ್, ಲಕ್ಷ್ಮಣ್ ಪಾವಸ್ಕರ್ ಮತ್ತು ನಿರ್ದೇಶಕರು ಉಪಸ್ಥಿತರಿದ್ದರು. Canara plus news, Kumta.